Audio Jungle. Audio Jungle.
February 15ರಂದು ಸನ್ಶೈನ್ ಶಾಲೆಯ ವಾರ್ಷಿಕ ಸ್ನೇಹ ಸಮ್ಮೇಳನ ಕಾರ್ಯಕ್ರಮ.
ಪ್ರಪ್ರಥಮವಾಗಿ ಜಗತ್ ಒಡೆಯನಾದ ಅಲ್ಲಾಹನ ನಾಮವನ್ನು ಸ್ಮರಿಸುತ್ತಾ, ಯಾವುದೇ ಒಂದು
Vijayapur ಜಿಲ್ಲೆಯ Kolhar ಪಟ್ಟಣದ ಸನ್ಶೈನ್ ಶಾಲೆಯ ವಾರ್ಷಿಕ ಸ್ನೇಹ ಸಮ್ಮೇಳನ ಕಾರ್ಯಕ್ರಮ ಫೆಬ್ರವರಿ 15ರ ಶನಿವಾರದಂದು ಸಾಯಂಕಾಲ 6 ಗಂಟೆಗೆ ಆಜಾದ್ ನಗರದಲ್ಲಿ ಹಮ್ಮಿಕೊಳ್ಳಲಾಗಿದೆ ಎಂದು ಹಾಜಿ ಅಯ್ಯೂಬ್ ಖಾನ್ ಪಠಾಣ್ ಹೇಳಿದರು.
ಶಿಕ್ಷಣ ಸಂಸ್ಥೆಯಲ್ಲಿ ಕಲಿಯುತ್ತಿರುವ ಮಕ್ಕಳ ಪ್ರತಿಭೆಯನ್ನು ಗುರುತಿಸಲಿಕ್ಕೆ ಒಂದು ವೇದಿಕೆ ಬೇಕಾಗಿರುತ್ತದೆ. ಅದರ ಅನುಸಾರವಾಗಿಯೇ ಪ್ರತಿ ವರ್ಷದಂತೆ ಸನ್ಶೈನ್ ಪೂರ್ವ ಪ್ರಾಥಮಿಕ ಹಾಗೂ ಕಿರಿಯ ಪ್ರಾಥಮಿಕ ಶಾಲೆ ಈ ಶಿಕ್ಷಣ ಸಂಸ್ಥೆಯಲ್ಲಿ ವಿದ್ಯಾಭ್ಯಾಸ ಮಾಡುತ್ತಿರುವ ಮಕ್ಕಳ ಕಲೆಯನ್ನು ವಾರ್ಷಿಕ ಶ್ರೀ 7ನೇ ವಾರ್ಷಿಕ ಸ್ನೇಹ ಸಮ್ಮೇಳನ ಒಂದು ನೆನಪಿನಿಂದ ಈ ಕಾರ್ಯಕ್ರಮ ವಾರ್ಷಿಕ ಸ್ನೇಹ ಸಮ್ಮೇಳನ ಅನ್ನುವ ಒಂದು ನಾಮದಲ್ಲಿ ಜರುಗುತ್ತದೆ.
ಪಟ್ಟಣದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಅತ್ಯಂತ ವಿಜೃಂಭಣೆಯಿಂದ ವಾರ್ಷಿಕ ಸ್ನೇಹ ಸಮ್ಮೇಳನ ಕಾರ್ಯಕ್ರಮ ಆಯೋಜಿಸಲು ನಿರ್ಧರಿಸಿದ್ದು, ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು Vijayapur ಹಾಸಿಂಪೀರ್ ದರ್ಗಾದ ಡಾಕ್ಟರ್ ಸೈಯದ್ ಮುರ್ತುಜಾ ಹುಸೇನಿ ಹಾಸ್ಮಿ, Kolhar ಬೇಲೂರು ಹಿರೇಮಠದ ಪ್ರಭುಕುಮಾರ ಶಿವಾಚಾರ್ಯರು, Vijayapur ಅರ್ಕಟ್ ದರ್ಗಾದ ಡಾಕ್ಟರ್ ಸೈಯದ್ ರೂಹುಲ್ಲಾ ಹುಸೇನಿ ಉರ್ಫ್ ತಕೀಪೀರ, ಖಾನಕಾಯೆ ಗಫಾರಿಯಾದ ಅಲ್ಹಾಜ್ ಡಾಕ್ಟರ್ ಬಕ್ತಿಯಾರ್ ಖಾನ್ ಪಠಾಣ್, ಶೀಲವಂತ ಹಿರೇಮಠದ ಡಾಕ್ಟರ್ ಕೈಲಾಸನಾಥ ಮಹಾಸ್ವಾಮಿಗಳು ವಹಿಸಿಕೊಳ್ಳುವವರು.
ಇದೇ ದಿನಾಂಕ 15/2/2025 ಶನಿವಾರ ಸಾಯಂಕಾಲ 6 ಗಂಟೆಗೆ ಈ ಕಾರ್ಯಕ್ರಮ ಜರುಗುವುದು. ಸ್ಥಳ ಆಜಾದ್ ನಗರದಲ್ಲಿ ಈ ಕಾರ್ಯಕ್ರಮ ಜರುಗುವುದು.
ಸಂಸ್ಥೆಯ ಅಧ್ಯಕ್ಷ ಶರೀಫ್ ಖಾನ್ ಪಠಾಣ್ ಅಧ್ಯಕ್ಷತೆ ವಹಿಸಿಕೊಳ್ಳುವವರು.
ಈ ಕಾರ್ಯಕ್ರಮದಲ್ಲಿ ಸರ್ವಧರ್ಮೀಯರ, ಧರ್ಮ ಪಂಡಿತರ, ಧರ್ಮಗುರುಗಳ ಸಾನ್ನಿಧ್ಯದಲ್ಲಿ ಈ ಕಾರ್ಯಕ್ರಮ ಜರುಗುವುದು.
ಅಕ್ಬರ್ ಬಾಷಾ ಅಲಿ ಖಾನ್ ಕಾರ್ಯಕ್ರಮವನ್ನು ಉದ್ಘಾಟಿಸುವವರು. ನಿವೃತ್ತ ಪ್ರಾಂಶುಪಾಲ ಅಲ್ಹಾಜ್ ಎಸ್.ಎಸ್. ಹಕೀಂ ಜ್ಯೋತಿ ಬೆಳಗಿಸುವವರು.
ಪ್ರಪ್ರಥಮವಾಗಿ ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ಸ್ಥಾನವನ್ನು ಅಲಂಕರಿಸಿರುವಂಥ
ಮುಖ್ಯ ಅತಿಥಿಗಳಾಗಿ ವಿದ್ಯುತ್ ವಿಭಾಗೀಯ ಅಧಿಕಾರಿ ಎಸ್.ಎಸ್. ಪಡಸಲಗಿ, ಅಲ್ಹಾಜ್ ಆರ್.ಬಿ. ಪಕಾಲಿ, ಮೈನುದ್ದೀನ್ ಮನ್ನಾಬಾಯಿ, ಅಲ್ಹಾಜ್ ಉಸ್ಮಾನ್ ಪಟೇಲ್ ಖಾನ್, ಎಸ್.ಬಿ.
Vijayapur ದ ಹಾಶಿಂಪೀರ್ ದರ್ಗಾದ ಸಜ್ಜಾದ ನಶೀನ್ರಾದ ಡಾಕ್ಟರ್ ಸೈಯದ್ ಮುರ್ತುಜಾ ಹುಸೈನಿ ಹಾಶ್ಮಿ, ಸಜ್ಜಾದ ನಶೀನ್, ಹಾಶಿಂಪೀರ್ ದರ್ಗಾ, Vijayapur ಇವರು ವಹಿಸಿಕೊಳ್ಳಲಿದ್ದಾರೆ.
ಪತಂಗಿ, ವಿನೀತ್ ಕುಮಾರ್ ದೇಸಾಯಿ ಸಹಿತ ಅನೇಕ ಗಣ್ಯರು, ಪಟ್ಟಣದ ಪ್ರಮುಖರು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವವರು ಎಂದು ಅವರು ಹೇಳಿದರು.
ಅದೇ ಥರವಾಗಿ ಶ್ರೀ ಗ.ಮ.ಕು.
ಪತ್ರಿಕಾಗೋಷ್ಠಿಯಲ್ಲಿ ಶರೀಫ್ ಖಾನ್ ಪಠಾಣ್, ಮೈನುದ್ದೀನ್ ಮನ್ನಾಬಾಯಿ, ಯಾಸೀನ್ ವನವಾಡ್, ಖುದಾದ್ ಖಾನ್ ಪಠಾಣ್, ಮನ್ಸೂರ್ ಫರೀದ್, ಯಾಸೀನ್ ಕೊರ್ತಿ ಸಹಿತ ಹಾಗೂ ಇತರರು ಉಪಸ್ಥಿತರಿದ್ದರು.
ಪ್ರಭುಕುಮಾರ್ ಶಿವಾಚಾರ್ಯ ಸ್ವಾಮಿಗಳು, ಕಲ್ಯಾಣಿ ಕಟ್ಟಿಮನಿ ಹಿರೇಮಠ, ಬೇಲೂರು, Kolhar ಇವರು ಕೂಡ ಈ ಕಾರ್ಯಕ್ರಮಕ್ಕೆ ಆ ಸಾನ್ನಿಧ್ಯ, ದಿವ್ಯ ಸಾನ್ನಿಧ್ಯ ಸ್ಥಾನವನ್ನು ಅಲಂಕರಿಸಲಿದ್ದಾರೆ.
ಬ್ಯೂರೋ ರಿಪೋರ್ಟ್ ಲಾಲ್ ಸಾಬ್ ಸವಾರ್ಗಳ ಜೊತೆ ಮಶಾಕ್ ಬಳಗಾರ್, ಕನ್ನಡಧ್ವನಿ ನ್ಯೂಸ್, Vijayapur.
ಹಾಗೂ ಈ ಕಾರ್ಯಕ್ರಮಕ್ಕೆ ಪ್ರಪ್ರಥಮವಾಗಿ ಆ ಜಗತ್ ಒಡೆಯನಾದ ಅಲ್ಲಾಹನ ನಾಮವನ್ನು ಸ್ಮರಿಸುತ್ತಾ, ಯಾವುದೇ ಒಂದು ಶಿಕ್ಷಣ ಸಂಸ್ಥೆಯಲ್ಲಿ ಕಲಿಯುತ್ತವರ ಮಕ್ಕಳ ಪ್ರತಿಭೆಯನ್ನು ಗುರುತಿಸಲಿಕ್ಕೆ ಒಂದು ವೇದಿಕೆ ಬೇಕಾಗಿರುತ್ತದೆ. ಅದರ ಅನುಸಾರವಾಗಿಯೇ ಪ್ರತಿ ವರ್ಷದಂತೆ ಸನ್ಶೈನ್ ಪೂರ್ವ ಪ್ರಾಥಮಿಕ ಹಾಗೂ ಕಿರಿಯ ಪ್ರಾಥಮಿಕ ಶಾಲೆ ಈ ಶಿಕ್ಷಣ ಸಂಸ್ಥೆಯಲ್ಲಿ ವಿದ್ಯಾಭ್ಯಾಸ ಮಾಡುತ್ತಿರುವ ಮಕ್ಕಳ ಕಲೆಯನ್ನು ಈ ವಾರ್ಷಿಕ ಶ್ರೀ 7ನೇ ವಾರ್ಷಿಕ ಸ್ನೇಹ ಸಮ್ಮೇಳನ ಒಂದು ನೆನಪಿನಿಂದ ಈ ಕಾರ್ಯಕ್ರಮ ವಾರ್ಷಿಕ ಸ್ನೇಹ ಸಮ್ಮೇಳನ ಅನ್ನುವ ಒಂದು ನಾಮದಲ್ಲಿ ಜರುಗುತ್ತದೆ. ಇದೇ ದಿನಾಂಕ 15/2/2025 ಶನಿವಾರ ಸಾಯಂಕಾಲ 6 ಗಂಟೆಗೆ ಈ ಕಾರ್ಯಕ್ರಮ ಜರುಗುವುದು. ಸ್ಥಳ ಆಜಾದ್ ನಗರದಲ್ಲಿ ಈ ಕಾರ್ಯಕ್ರಮ ಜರುಗುವುದು. ಈ ಕಾರ್ಯಕ್ರಮದಲ್ಲಿ ಸರ್ವಧರ್ಮೀಯರ, ಧರ್ಮ ಪಂಡಿತರ, ಧರ್ಮಗುರುಗಳ ಸಾನ್ನಿಧ್ಯದಲ್ಲಿ ಈ ಕಾರ್ಯಕ್ರಮ ಜರುಗುವುದು. ಪ್ರಪ್ರಥಮವಾಗಿ ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ಸ್ಥಾನವನ್ನು ಅಲಂಕರಿಸಿರುವಂತಹ Vijayapur ದ ಹಾಶಿಂಪೀರ್ ದರ್ಗಾದ ಸಜ್ಜಾದ ನಶೀನ್ರಾದ ಡಾಕ್ಟರ್ ಸೈಯದ್ ಮುರ್ತುಜಾ ಹುಸೈನಿ ಹಾಶ್ಮಿ, ಸಜ್ಜಾದ ನಶೀನ್, ಹಾಶಿಂಪೀರ್ ದರ್ಗಾ, Vijayapur ಇವರು ವಹಿಸಿಕೊಳ್ಳಲಿದ್ದಾರೆ. ಅದೇ ಥರವಾಗಿ ಶ್ರೀ ಗ ಮ ಪು ಪ್ರಭುಕುಮಾರ್ ಶಿವಾಚಾರ್ಯ ಸ್ವಾಮಿಗಳು, ಕಲ್ಯಾಣಿ ಕಟ್ಟಿಮನಿ ಹಿರೇಮಠ, ಬೇಲೂರು, Kolhar ಇವರು ಕೂಡ ಈ ಕಾರ್ಯಕ್ರಮಕ್ಕೆ ದಿವ್ಯ ಸಾನ್ನಿಧ್ಯ ಸ್ಥಾನವನ್ನು ಅಲಂಕರಿಸಲಿದ್ದಾರೆ. ಹಾಗೂ ಈ ಕಾರ್ಯಕ್ರಮಕ್ಕೆ ಇನ್ನೋರ್ವ ಸಾನ್ನಿಧ್ಯ ಸ್ಥಾನ ಅಲಂಕರಿಸಿರುವಂಥ ಡಾಕ್ಟರ್ ಸೈಯದ್ ರೂಹುಲ್ಲಾ ಹುಸೇನಿ ಉರ್ಫ್ ತಕೀಪೀರ, ಅಂದರೆ ಈ Vijayapur ದಲ್ಲಿ ಅರ್ಕಾಟ್ ದರ್ಗಾ ಎಂಬ ಒಂದು ದರ್ಗಾ ಇದೆ. ಆ ದರ್ಗಾದ ಪೀಠಾಧಿಪತಿಗಳಾದ ಡಾಕ್ಟರ್ ಸೈಯದ್ ರೂಹುಲ್ಲಾ ಹುಸೇನಿ ಉರ್ಫ್ ತಕೀಪೀರ ಇವರು ಪೀಠಾಧಿಪತಿಗಳಾಗಿದ್ದಾರೆ. ಸ್ವಾಮಿಗಳು ಪೀಠಾಧಿಪತಿಗಳು, ಶೀಲ್ವಂತ ಮಠ, Kolhar. ಇವು ಎಲ್ಲ ಸರ್ವಧರ್ಮೀಯರ ಧರ್ಮಗುರುಗಳ ಮಧ್ಯದಲ್ಲಿ ಈ ಸುಂದರವಾದ ಕಾರ್ಯಕ್ರಮ ಜರುಗುವುದು. ಈ ಕಾರ್ಯಕ್ರಮಕ್ಕೆ ಸನ್ಶೈನ್ ಪೂರ್ವ ಪ್ರಾಥಮಿಕ ಶಾಲೆಯ ಸಂಸ್ಥೆಯ ಅಧ್ಯಕ್ಷರಾದ ನನ್ನ ಸಹೋದರನಾದ ಶ್ರೀ ಶರೀಫ್ ಖಾನ್ ಪಠಾಣ್ ಇವರು ಈ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿಕೊಳ್ಳಲಿದ್ದಾರೆ. ಈ ಕಾರ್ಯಕ್ರಮಕ್ಕೆ ವಿಶೇಷವಾಗಿ ಉದ್ಘಾಟಕರಾಗಿ ಆಗಮಿಸಿರುವಂತಹ ಬೆಲ್ಗಾಂದಲ್ಲಿ ಪೊಲೀಸ್ ಇಲಾಖೆಯಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಅಕ್ಬರ್ ಬಾಷಾ ಅಲಿ ಖಾನ್ ಇವರು ಈ ಕಾರ್ಯಕ್ರಮಕ್ಕೆ ಆಗಮಿಸಲಿದ್ದಾರೆ. ಹಾಗೂ ಈ ಕಾರ್ಯಕ್ರಮಕ್ಕೆ ಜ್ಯೋತಿ ಬೆಳಗಿಸುವರ ಮೂಲಕ ಪ್ರಾರಂಭವಾಗುವುದು. ರಂಜನಾ ಸರ್, ನನ್ನ ಗುರುಗಳಾದ ಅಲ್ಹಾಜ್ ಎಸ್.ಎಸ್. ಹಕೀಂ ಸರ್, ನಿವೃತ್ತ ಪ್ರಿನ್ಸಿಪಾಲರು, ಸಿಕ್ಯಾಬ್ ಶಿಕ್ಷಣ ಸಂಸ್ಥೆ Kolhar, ಇವರು ಜ್ಯೋತಿ ಬೆಳಗಿಸುವರ ಮೂಲಕ ಈ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಿದ್ದಾರೆ. ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಯಾಗಿ ಆಗಮಿಸಿರುವಂಥ ಎಸ್.ಎಸ್. ಪಡಸಲ್ಗಿ, ವಿಭಾಗ ಅಧಿಕಾರಿಗಳು, ವಿದ್ಯುತ್ ಇಲಾಖೆ Kolhar, ಅಲ್ಹಾಜ್ ಆರ್.ಬಿ. ಪಕಾಲಿ, ಶ್ರೀ ಮೈನುದ್ದೀನ್ ಮನ್ನಾಬಾಯಿ, ಅಲ್ಹಾಜ್ ಉಸ್ಮಾನ್ ಪಟೇಲ್ ಖಾನ್ನವರ್, ಶ್ರೀ ಎಸ್.ಬಿ. ಪತಂಗಿ, ವಿನೀತ್ ಕುಮಾರ್ ದೇಸಾಯಿ, ಜಾವೀದ್ ಕರ್ನಾಳ್ ಹಾಗೂ ಲತೀಫ್ ಬಾಗ್ವಾನ್, ನಬಿ ಸಾಬ್ ಎಲ್ ಹೊನ್ಯಾಳ್, PACM Ganakumar, PK. Girgami, CS. Gidabgol, Alhaj Hasan Dongri Girgami, Shri Basavaraj Hulyal, GI. Godyal, Alhaj Hatel Sab Kankarpir, Lal Sab Basha Sab Pakali, Alhaj I.N. Tahsildar, Babu Sab R. Bijapur, Shri Basha Sab Shirur, Alhaj Mohdin Patel Khannavar, Shri Mohammed Salim Attar, Alhaj Hasan Sab Chaudhary, Iranna Ursan, Gaibu Sab Nadaf, Nasir Dindar, Shri Sirsail Mulwad, Ningappa Manappa Gani, M.R. Kaladgi, Dasharath Iti, Anwar Kankarpir, Iqbal Nadaf, Tauseef Girgami, Dastagir Kaladgi ಹಾಗೂ ಕಾಸಿಂ ಸಾಬ್ ವಾಲಿಕಾರಿ ಎಲ್ಲ ಗಣ್ಯಮಾನ್ಯರ ಮಧ್ಯದಲ್ಲಿ ಈ ಸುಂದರವಾದ ಕಾರ್ಯಕ್ರಮ ಇದೇ ದಿನಾಂಕ 15/2/2025 ಸಾಯಂಕಾಲ, ಶನಿವಾರ ಸಾಯಂಕಾಲ 6 ಗಂಟೆಗೆ ಈ ಕಾರ್ಯಕ್ರಮ ಚಾಲನೆಯಾಗಲಿದೆ. ಆದ ಕಾರಣ ನಾವು ಈ ಪತ್ರಿಕಾ ವಿಭಾಗ ಮಟ್ಟದಿಂದ ಸಾರ್ವಜನಿಕರಲ್ಲಿ ಹಾಗೂ ಇಲ್ಲಿ ಕಲಿಯುತ್ತಿರುವ, ವಿದ್ಯಾಭ್ಯಾಸ ಮಾಡುತ್ತಿರುವ ಮಕ್ಕಳ ಪಾಲಕರಲ್ಲಿ ವಿನಂತಿಸುವುದೇನೆಂದರೆ, ಈ ಕಾರ್ಯಕ್ರಮಕ್ಕೆ ತಪ್ಪದೇ ತಮ್ಮ ಏನೇ ಅಡಚಣೆ ಇದ್ದರೂ ಬದಿಗಿಟ್ಟು ಈ ಕಾರ್ಯಕ್ರಮಕ್ಕೆ ಬಂದು ಈ ಸುಂದರವಾದ ಚಿಣ್ಣರ ಕಲೆಗಳು ಹಾಗೂ ಇವರ ಪ್ರತಿಭೆಯನ್ನು ಗುರುತಿಸಿ ಮಕ್ಕಳಿಗೆ ಪ್ರೋತ್ಸಾಹ ಹಾಗೂ ಶಿಕ್ಷಣ ಸಂಸ್ಥೆಗೆ ತಮ್ಮ ಸಹಕಾರ ಆಶೀರ್ವಾದ ನೀಡಲೆಂದು ವಿನಂತಿಸುತ್ತೇನೆ. ಜೈ ಹಿಂದ್, ಜೈ Karnataka.
ಈ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮ್ಮ ಹೊಸ ವಿಡಿಯೋವನ್ನು ಎಲ್ಲರಿಗಿಂತ ಮುಂಚೆ ನೋಡಲು ಬೆಲ್ ಐಕನ್ ಅನ್ನ.